So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಮಾಡಿರುವಂಥ ಗಿಲ್ಲಿ ವಿರುದ್ಧ ಇವಾಗ ದೂರು ದಾಖಲಾಗಿದೆ. ಯಾಕೆ ಬೇಕಾಗಿತ್ತು ಗುರು ಗಿಲ್ಲಿಗೆ ಇದೆಲ್ಲ? ತುಂಬ ಜನ ವಿಡಿಯೋ ಶೇರ್ ಮಾಡಿಬಿಟ್ಟು ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ ವಿಡಿಯೋಗಳನ್ನ ಶೇರ್ ಮಾಡ್ತಾನೆ ಇದ್ದೀರಾ. ಮಾತಾಡೋಣ, ಬಟ್ ನಾನು ಹೇಳೋದೇನಪ್ಪ ಅಂದರೆ ಇಲ್ಲಿ ಗಿಲ್ಲಿಗೆ ಇದೆಲ್ಲ ಯಾಕೆ ಬೇಕಾಗಿತ್ತು, ಈ ಥರ ಎಲ್ಲ ಯಾಕೆ ತಪ್ಪು ಮಾಡಬೇಕು ಅಂತ. ಇವಾಗ ನೋಡಿ, ದೂರು ದಾಖಲಾಗಿದೆಯಾ, ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ಬೇಕಾ, ಇದೆಲ್ಲ ಎಷ್ಟು ಸೀರಿಯಸ್ ಆಗಿರುವಂಥ ವಿಷಯಗಳು. ಆ್ಯಂಡ್ ಕಂಪ್ಲೇಂಟ್ ಅಂತ ಕೊಟ್ಟಿರೋದೇನಿದೆ, ಆ ಒಂದು ವಿಷಯ ಏನಿದೆ ತುಂಬ ಸ್ಟ್ರಾಂಗ್ ಇದೆ. ಖಂಡಿತವಾಗ್ಲೂ ಗಿಲ್ಲಿಗೆ ಶಿಕ್ಷೆ ಆಗುತ್ತೆ. ಆ್ಯಂಡ್ ಬಿಗ್ ಬಾಸ್ ಮನೆಯಿಂದ ಆಚೆ ಕೂಡ ಹೋಗ್ತಾರೆ. ಆ್ಯಂಡ್ ಪಕ್ಕ ಇವ್ರಿಗೆ ತುಂಬ ವರ್ಷ ಜೈಲು ಕೂಡ ಇರುತ್ತೆ ಅನಿಸುತ್ತೆ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ ಕಾರಣ ಆ ಥರ ಇದೆ, ಓಕೆನಾ? ಸೊ ಬನ್ನಿ ಕೇಳಿಸ್ಕೊಬರೋಣ.
ಸ್ಪರ್ಧಿ ಗಿಲ್ಲಿ ವಿರುದ್ಧ ದೂರೊಂದು ದಾಖಲಾಗಿದೆ.
ಆ್ಯಂಡ್ ಇದನ್ನು ಕೇಳಿದಾಗ ಹೇಗೆ ಅನಿಸುತ್ತೆ ಗೈಸ್? ಹಾಂ,
ರಿಷಾ ಬಟ್ಟೆಗಳನ್ನ ವಾಶ್ರೂಮ್ ನಲ್ಲಿ ಇಟ್ಟಿದಂತಹ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ದೂರು ಇದು.
ನೋಡಿದ್ರ ವಿಷಯ ಎಷ್ಟು ಸೀರಿಯಸ್ ಆಗಿದೆ ಅಂತ. ಗಿಲ್ಲಿ ರಿಷ್ ಅವ್ರ ಬಟ್ಟೆ ತೊಗೊಂಡೋಗ್ಬಿಟ್ಟು ವಾಶ್ರೂಮ್ಗೆ ಇಟ್ರಲ್ಲ, ಅದಕ್ಕೆ ಕೇಸ್ ಆಗಿರುವಂಥದ್ದು. ಇದಕ್ಕೆ ಬೇಲ್ ಸಿಗುತ್ತಾ ನಿಜವಾಗ್ಲೂ? ಚಾನ್ಸೇ ಇಲ್ಲ ಗುರು, ಮುಗೀತು ಗಿಲ್ಲಿ ಕಥೆಯಲ್ಲಿ ಮುಗೀತು. ಇನ್ನು ಯಾವುದೇ ಕಾರಣಕ್ಕೂ ಗಿಲ್ಲಿ ಅಂತೂ ಬಿಗ್ ಬಾಸ್ ಮೇಲೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಏನು ಹೇಳ್ತೀರಾ ಗೈಸ್ ಇದಕ್ಕೆ? ನನಗೆ ಈ ವಿಡಿಯೋ ಶೇರ್ ಮಾಡಿಬಿಟ್ಟು ತುಂಬ ಜನ ಮಾತಾಡಿ ಮಾತಾಡಿ ಅಂದರೆ ಏನು ಮಾತಾಡೋಣ? ಇದೊಂದು ವಿಷಯನ ಸೀರಿಯಸ್ಲಿ ಅದು ಯಾವ ಪುಣ್ಯಾತ್ಮ ಹೋಗ್ಬಿಟ್ಟು ಅದೇನೋ ದೂರು ದಾಖಲು ಮಾಡಿದ್ರಂತ ನಂಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ. ರೀಶಾಗೆ ಪ್ರಾಬ್ಲಮ್ ಇಲ್ಲ, ಅವತ್ತೇನೋ ಒಂದು ರಿಯಾಕ್ಟ್ ಮಾಡಿದ್ರು ಅಷ್ಟು ಬಿಟ್ಟರೆ ಅದಾದಮೇಲೆ ಅವರೇ ಆರಾಮಾಗಿದ್ದಾರೆ. ಇದು ಯಾರು ಗುರು, ಇದ್ರಲ್ಲಿ ಏನಿದೆ ಅಂತ ಹೋಗ್ಬಿಟ್ಟು ದೂರು ಕೊಡ್ತಿದ್ದಾರೆ ಅಂತ ನನಗಂತೂ ಅರ್ಥ ಆಗ್ತಿಲ್ಲ. ಅಯ್ಯೋ ಏನೋಪ್ಪ, ಒಂದು ಕೇಸ್ ಅನ್ನೋದಕ್ಕೆ, ಒಂದು ದೂರು ದಾಖಲು ಮಾಡೋದಕ್ಕೆ ಒಂದು ವ್ಯಾಲಿಡ್ ರೀಸನ್ ಆದರೂ ಇರಬೇಕಲ್ವ ಗುರು. ಸುಮ್ಮನೆ ಯಾರು ಬೇಕಾದ್ರೂ ದೂರು ದಾಖಲು ಮಾಡ್ಬೋದು ಅಂತ ಅನಿಸುತ್ತೆ. ಉದ್ಧಾರ
ಈ ಹಿಂದೆ ಅಶ್ವಿನಿ ಗೌಡ ಆ, ರಕ್ಷಿತಾಳಿಗೆ ಬಳಸಿದಂತಹ ಒಂದು ಆ, ಅಕ್ಷರದ ವಿಷಯವಾಗಿ ಬಹಳಷ್ಟು ಚರ್ಚೆ ಆಗಿತ್ತು, ಅದಕ್ಕೂ ಕೂಡ ದೂರು ದಾಖಲಾಗಿತ್ತು.
ಹೌದು
ಈಗ ಮತ್ತೊಂದು ಅಂತದೇ ಪ್ರಕರಣ, ಆ, ರಿಷಾ ಆಕೆ ಕೂಡ ಬಿಗ್ ಬಾಸ್ನ ಸ್ಪರ್ಧಿ, ಆ, ಗಿಲ್ಲಿ ಕೂಡ ಬಿಗ್ ಬಾಸ್ನ ಸ್ಪರ್ಧಿ, ಇಬ್ಬರು ಕೂಡ ಆ ಮನೆಯಲ್ಲಿದ್ದಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಒಂದು ಕ್ಲಾರಿಟಿ ಕೂಡ ಕಿಚ್ಚನ ಪಂಚಾಯತಿಯಲ್ಲಿ ಕೊಟ್ಟು ಮುಗಿಸುವಾಗಿತ್ತು.
ಅಲ್ವಾ, ನನಗೂ ಅದೇ ಅನ್ಸಿರೋದು. ಇವಾಗೇನು ಇದು ಕೇಸು ದೂರು ಆಳು ಮೂಳು ಅಂದ್ಕೊಂಡು ಅಂತ ನಂಗೆ ಅರ್ಥ ಆಗ್ತಿಲ್ಲ. ಈ ರೀತಿ ನೋಡಿದ್ರೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿರೋದಕ್ಕೆ ಇವ್ರಿಗೆ ಫಸ್ಟು ಶಿಕ್ಷೆ ಕೊಡೋದಕ್ಕೆ ಜೈಲ್ಗೆ ಹಾಕ್ಸ್ಬೇಕು ಅಂತ ಅನಿಸುತ್ತೆ ರಿಷ್ ಅವ್ರ ಮೇಲುವೆ. ಅದು ಬರ್ಬೋದೇನೋ ಸ್ವಲ್ಪ ದಿನ ಆದಮೇಲೆ. ಇವಾಗ ಸ್ವಲ್ಪ ದಿನ ರಕ್ಷಿತ್ ಅವ್ರದ್ದು ನಡೀತು, ಅದಾದಮೇಲೆ ಅದಕ್ಕಿಂತ ಮುಂಚೆ ಅಶ್ವಿನಿ ಗೌಡ ಅವ್ರದ್ದು ನಡೀತು, ಇವಾಗ ಗಿಲ್ಲಿ, ಇನ್ನು ನೆಕ್ಸ್ಟ್ ಅದು ಯಾರ್ದೇ ಕತೆ ಬರುತ್ತೋ ಗೊತ್ತಿಲ್ಲ. ದೂರು ದಾಖಲು ದೂರು ದಾಖಲು ಏನು ಮಾಡ್ಕೋತಾರೋ ಅಂತೂ ಗೊತ್ತಿಲ್ಲ. ಬಟ್ ನನಗೇನು ಗೊತ್ತಾ, ಸಮ್ಟೈಮ್ಸ್ ಅನ್ಸುವಂಥದ್ದು ಈ ನ್ಯೂಸನ್ನು ನೋಡ್ತಿರ್ಬೇಕಾದ್ರೆ ಎಲ್ಲ ಒಂದು ಆಗಿರ್ಬೋದು, ಅದಕ್ಕೆ ಹೇಳ್ತಿರ್ತಾರೆ ಅಂತ ಅನ್ಸುತ್ತೆ. ಬಟ್ ಸುಮ್ಮನೆ ಹೋಗಿ ದೂರು ದಾಖಲು ಮಾಡೋದ್ರಲ್ಲಿ ಏನು ಅರ್ಥ ಇದೆ? ಅಥವಾ ಇದು ಏನು ಇದನ್ನು ತಗೊಂಡು ಸೀರಿಯಸ್ ಆಗಿದಾದ್ರು ತಗೋತಾರಾ, ಅಥವಾ ಆ ಥರ ವಿಷಯಗಳೇನಾರು ಆಗಿದೆಯಾ? ಏನೋಪ್ಪ ಐಡಿಯಾನೇ ಇಲ್ಲ ಗುರು. ಆನೆಸ್ಟಾಗಿ ಹೇಳ್ತೀನಿ, ಇವಾಗ ಏನು ಆಗ್ತಿದೆ ಅಂದರೆ ಅರ್ಥನೇ ಆಗ್ತಿಲ್ಲ. ಜನ ಏನೇನೋ ಆಗ್ಬಿಟ್ಟಿದ್ದಾರೆ ಅನ್ಸುತ್ತೆ, ತಲೆಯಲ್ಲಿ ಏನೇನೋ ಇದೆ ಅಂತ ಅನ್ಸುತ್ತೆ. ಅದಕ್ಕೆ ಹಿಂಗೆ ಈ ಥರ ಕತೆಗಳು.
ಈಗ ಯಾಕೆ ಈ ದೂರು ದಾಖಲಾಯ್ತೋ ಗೊತ್ತಿಲ್ಲ.
ಬಿಡಿ, ಏನೂ ಮಾಡೋಕ್ಕಾಗಲ್ಲ. ಒಟ್ಟಿನಲ್ಲಿ ತುಂಬ ಜನ ಮಾತಾಡಿ ಮಾತಾಡಿ ಅಂತೀರಿ, ನನಗೆ ಏನು ಮಾತಾಡೋದು ಗುರು ಅಂತ ಅರ್ಥ ಆಗಿಲ್ಲ, ಅದಕ್ಕೆ ಹಿಂಗೆ ಮಾತಾಡಿದೆ. ಬಟ್ ಏನು ಗೊತ್ತಾ, ಏನು ಒಂದು ವಿಷಯ ಯಾರು ಇದೆಯಾ ಇದರಲ್ಲಿ ಗೈಸ್, ನೀವೇ ಹೇಳಿ.
ಏನು ಮಾಡೋಕೆ ಹೊರಟವ್ರೆ ಗೊತ್ತಿಲ್ಲ. ಅಯ್ಯೋ ಕರ್ಮ. ಗಿಲ್ಲಿನಂತೂ ಈ ಸೀಸನ್ನು ವಿನ್ನರ್ ಆಗದಂತೆ ತಡೆಯೋಕ್ಕಂತೂ ಇನ್ನು ಬೇರೆ ಆಪ್ಷನ್ ಅಂತ ಯಾವುದೂ ಇಲ್ಲ. ಇವಾಗ ಇದೊಂದು ಇಟ್ಕೊಂಡು ಬಂದಿದ್ದಾರೇನೋ ಅಂತ ಅನ್ಸುತ್ತೆ ಅಷ್ಟೇ. ನೋಡೋಣ ಅದೇನು ಮಾಡ್ತಾರೆ, ಅದೇನಾಗುತ್ತೆ ಅಂತ. ಬಟ್ ಇದೆಲ್ಲ ಏನು ವರ್ಕೌಟ್ ಆಗಲ್ಲ ಗೈಸ್. ಆ್ಯಂಡ್ ಇಲ್ಲಿ ಏನು ಗೊತ್ತಾ, ಮೇಯ್ನಾಗಿ ಈ ರೀತಿ ನೋಡಿದ್ರೆ ಗಿಲ್ಲಿ ಮೇಲೆ ಹಲ್ಲೆ ಮಾಡಿರೋದು ಅಂತ ಕೊಟ್ಬಿಟ್ಟು ಕೇಸ್ ಹಾಕ್ಸ್ಬೇಕಾಗತ್ತೆ ಅಷ್ಟೇ ರಿಷ್ ಅವ್ರ ಮೇಲೆ. ಸೊ ಯಾರೂ ಸೀರಿಯಸ್ ತಗೋಬೇಡಿ. ಬಟ್ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ, ತುಂಬ ಜನ ಹೊಸ ಜನ ಶೇರ್ ಮಾಡಿದ್ರು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋನ. ಉಫ್, ಸಿಕ್ಕಾಪಟ್ಟೆ ಕೇರ್ ಮಾಡ್ತಿರೋ ಅಂತ ಗೊತ್ತಾಗ್ತಿದೆ. ಇದೇ ರೀತಿ ಪ್ರೀತಿ ಇರಲಿ, ಸಪೋರ್ಟ್ ಮಾಡಿ, ಪಕ್ಕ ವಿನ್ನರ್ ಆಗ್ತಾರೆ. ಸೊ ತಲೆ ಹೋಗ್ಬೇಡಿ, ಇದೆಲ್ಲ ಏನು ವರ್ಕೌಟ್ ಆಗಲ್ಲ, ಇದೆಲ್ಲ ವರಿ ಮಾಡೋಕ್ಕೆ ಹೋಗ್ಬೇಡಿ ಅಷ್ಟೇ ಹೇಳುವಂಥದ್ದು. ಓಕೆನಾ? ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.